ಮತ್ತು ಮನುಷ್ಯನಾಗಿ ಹೇಗಿರ್ಬೇಕು ಅನ್ನೋದು ಯಾವುದೇ ಜಾಗದಲ್ಲಿ ತೋರಿಸುವಂಥದ್ದಾಗಲ್ಲ. ಅವರ ನಡವಳಿಕೆಯನ್ನು ನಾವೆಲ್ಲರೂ ಕೂಡ ದಾರಿ ದೀಪವಾಗಿ ತಗೋಬೇಕಾಗಿದೆ.
ಅಲ್ಲಿ ಇಷ್ಟಿಲ್ಲ ಏನೋ ಅದೇ ಕಣ ಕಾಲು.
ಒಂದು ಘಟನೆಯನ್ನು ಹೇಳ್ತೀನಿ. ನಾನು ವಿಧಾನ ಪರಿಷತ್ತಲ್ಲಿದ್ದಾಗ ರಾಜ್ಕುಮಾರ್ ಅವರ ಅಪಹರಣ ಆದಂತ ಸಂದರ್ಭದಲ್ಲಿ ಬಹಳ ವಿಕೋಪಕ್ಕೆ ಹೋಗಿತ್ತು ಪರಿಸ್ಥಿತಿ, ಆಡಳಿತಕ್ಕೆ ಕಷ್ಟ ಆಗ್ತಾ ಇತ್ತು, ಬಿಕ್ಕಟ್ಟು ಬಿಕ್ಕಟ್ಟು.
ಸುಂದರ್ ಸಾಮ್ ಸುಂದರ್
ಅವಾಗ CM ಅವರು ಇವರೇ ಆಗಿದ್ರು. ಎಷ್ಟರ ಮಟ್ಟಿಗೆ ನಡ್ಕೊಂಡ್ರು ಅಂತಂದ್ರೆ ಸದನದಲ್ಲಿದ್ದಾಗ ಒಮ್ಮೆ ಅವ್ರ ಮನೆಗೆ ಹೋಗಿ ಈ ಬಿಕ್ಕಟ್ಟನ್ನ ವಿವರಿಸಿ ರಾಜ್ಕುಮಾರ್ ಅವರಿಗೆ ಯಾವುದೇ ಜೀವಾಪಾಯ ಆಗುವುದಿಲ್ಲ ಅನ್ನೋದು ತಿಳಿಸ್ಬೇಕಾಗಿದೆ. ಏಕಾಏಕಿ ನಾನು ಹೋದ್ರೆ ಉದ್ವೇಗಕ್ಕಲ್ಲಿ ಅಭಿಮಾನಿಗಳದೆಲ್ಲ ಆಗ್ಬೋದು. ತಾವು ಹೋಗಿ, ತಾವು ಆ ರಂಗಭೂಮಿಯಲ್ಲಿದ್ದೀರಾ, ಸಿನಿಮಾ ಜಗತ್ತಲ್ಲಿದ್ದೀರಾ, ಅವ್ರ ಮನೆಗೆ ಹೋಗಿ ನಾನು ಬರ್ಬೋದಾ ಅಂತ ಕೇಳ್ಕೊಂಡ್ ಬರ್ಬೋದಾ ಅಂತ ಕೇಳ್ತೀನಿ. ನಾನು ಬಹಳ ಅನುಕೂಲತೆಯಿಂದ ಓದ್ಕೊಂಡು ಅವ್ರ ಮನೆಗೆ ಹೋದಾಗ ಶ್ರೀಮತಿ ಪಾರ್ವತಮ್ಮ ಅವರಿದ್ರು, ಅಯ್ಯೋ ಮುಖ್ಯಮಂತ್ರಿಗಳೇ ಅಷ್ಟೊಂದು ಶ್ರದ್ಧೆ ವಹಿಸಿ ಮಾಡ್ತಿರ್ಬೇಕಾದ್ರೆ ನಮ್ಮ ಜವಾಬ್ದಾರಿ ಅಂತ ಹೇಳಿದಾಗ ಅವ್ರು ಹೋಗಿ ಹೇಳಿದ್ರು, ಇದು ನಮ್ಮ ದೊಡ್ಡ ಆಸ್ತಿ, ದೇಶದ ಆಸ್ತಿ, ರಾಜ್ಕುಮಾರ್ ರಾಜ್ಯದ ಆಸ್ತಿ ಅಷ್ಟೇ ಅಲ್ಲ, ನಮ್ಮ ಜವಾಬ್ದಾರಿ ಇದು.
ಬರೀ ಸುಳ್ಳು ಹೇಳ್ತಾನಲ್ಲ. ನನ್ ಕಣ್ ಮುಂದೆ ಎರಡೆರಡು ಸಲ ತಿಂದ. ಅಣ್ಣ ಇನ್ನೊಂದ್ ಸ್ವಲ್ಪ ಮುಂದೆ ಹೋಗ್ಬಿಡಿ, ಇನ್ನೊಂದ್ ಸ್ವಲ್ಪ ಕ್ಯಾಮ್ರಾ ಒಳಗಡೆ ಲೋ ಬ್ರೋ ಹಿಂದೆ ಬಾ ಬ್ರೋ.
ಅಧಿಕಾರಿಗಳು ಈ ಕೆಲಸವನ್ನ ಮಾನವೀಯತೆ ದೃಷ್ಟಿಯಿಂದ ಮಾಡಬೇಕಾಗಿದೆ. ಎಷ್ಟೇ ಇಕ್ಕಟ್ಟಾಗ್ಲಿ ನಾನು ಮಾಡ್ತೀನಿ, ನನಗೆ ಕೈ ಜೋಡಿಸಿ ನೀವು ಅಂತ ಹೇಳಿ ನನ್ನನ್ನು ಕರ್ಕೊಂಡು ಹೋಗಿದ್ದ ಘಟನೆ ಇವತ್ತು.
ಬರೋದು
ಹಾಗೆ ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದಾಗ ಅವರು ಮಂತ್ರಿಗಳಾಗಿದ್ರು, ವಿದೇಶ ಮಂತ್ರಿಗಳಾಗಿದ್ರು.
ಲೋಗಲ್ಲಿಟ್ಟವ್ರು ಲೆಫ್ಟಿಗೆ.
ನಾನು ಚೇರ್ಮನ್ ಆಗಿ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ಅಲ್ಲಲ್ಲ, ರಾಷ್ಟ್ರೀಯ ಉದ್ಯೋಗ ನೀತಿ, ರಾಷ್ಟ್ರೀಯ ಶಿಕ್ಷಣ ನೀತಿ, ರಾಷ್ಟ್ರೀಯ ಜಲನೀತಿಯ ಬಗ್ಗೆ ಒಂದು ಅಧ್ಯಯನವನ್ನು ತಗೊಂಡು 20 ಜನಗಳ ಸಾಹಿತಿಗಳು, ಕಲಾವಿದರ ತಂಡವನ್ನು ತಗೊಂಡು ಅನುಷ್ಠಾನ ತರಕ್ಕೆ ಹೋದಾಗ ಅವರ ಮಂತ್ರಿ ಮಂಡಲದ ಜವಾಬ್ದಾರಿ ಇಲ್ಲದೆ ಇದ್ರು ಕೂಡ ನಮ್ಮನ್ನ ಬಾಗಿಲಿಗೆ ಬಂದು ಸ್ವೀಕಾರ ಮಾಡಿ ಒಳಗೆ ಕರ್ಕೊಂಡೋಗಿ ಪರಿಚಯ ಮಾಡಕ್ ಹೋದ್ವಿ ನಮ್ಮ ದಿಗ್ಗಜರನ್ನೆಲ್ಲ.
ಆರಾಮ್ ತಿಂಡಿ ಮಲ್ಕೊಂಡ್ಬಿಡ್ತಾನೆ ಲೋ ಕೆಲಸ
ಎಲ್ಲರೂ ಪರಿಚಯ ಇದಾರಪ್ಪ, ಏನ್ ಮಾಡ್ಬೇಕೆಲ್ಲ ಸಬ್ಜೆಕ್ಟ್ ಹೇಳು ಅಂತ ಅಂದ್ರೆ ಅವರೆಲ್ಲರಿಗೂ ಮಾತಾಡಿಸಿ 1 ಗಂಟೆಗಳ ಕಾಲ ಕೂತು ಮಾತಾಡಿ ಪ್ರಧಾನಮಂತ್ರಿಗಳೇ ಒಂದು ಪತ್ರ ಬರೆದು ಕ್ಯಾಬಿನೆಟ್ ನಲ್ಲಿ ಒಂದು ತೆಗೆದಕ್ಕೆ ಪ್ರಯತ್ನ ಪಟ್ಟು ಅದಾದ ಮೇಲೆ ಪತ್ರವನ್ನು ನಮಗೂ ಕೂಡ ಒಂದು ಕಳಿಸ್ಕೊಟ್ಟು ಇದು ಆಗ್ಲೇಬೇಕಾಗಿತ್ತು, ರಾಷ್ಟ್ರೀಯ ನೀತಿ ಆಗ್ಬೇಕಾಗಿತ್ತು, ಶಿಕ್ಷಣ ನೀತಿ ಆಗ್ಬೇಕಾಗಿತ್ತು, ಜನನೀತಿಯು ಆಗ್ಬೇಕಾಗಿತ್ತು ಅಂತ ಅದಕ್ಕೆಲ್ಲ ಬೆಂಬಲ ಕೊಟ್ಟರು. ನನ್ನ ನಾಟಕ ನೋಡಿದ್ರು. ಇತ್ತೀಚೆಗೆ ಯಾವುದೋ ಒಂದು ನಾಟಕ ಕ್ಷೇತ್ರದಲ್ಲಿ ಸಿಕ್ಕಾಗ ಬಹಳ ನಕ್ಕು, ಯಾವುದೋ ಬೇರೆ ಪಕ್ಷದಲ್ಲಿ ಅಧ್ಯಕ್ಷನಾಗಿದ್ದೀಯ, ಒಳ್ಳೇದಾಗ್ಲಪ್ಪ, ಇನ್ನೊಬ್ರು ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿದ್ರು. ಅವರ ಆತ್ಮಕ್ಕೆ ಶಾಂತಿಯನ್ನು ನಾನು ಕೊಡೋದಕ್ಕಿಂತ ಮುಂಚೆ ಇನ್ನೊಂದು ಘಟನೆ ನಡೀತು. 2004ರಲ್ಲಿ ನಾನು ಅವರು ಅನಿವಾರ್ಯವಾಗಿ ಅನಿರೀಕ್ಷಿತವಾಗಿ MLC ಆಗಿದ್ದಾಗ ನಾನೊಂದು ಪಕ್ಷದಿಂದ ಅವ್ರ ಮೇಲೆ ಚುನಾವಣೆಗೆ ಚಿಕ್ಕಪೇಟೆಯಲ್ಲಿ ನಿಲ್ಲಬೇಕಾದಂತ ಪ್ರಸಂಗ ಬಂತು. ಆಗ ಸಿಕ್ಕಿ ಗ್ಯಾರಂಟಿ ಗೊತ್ತಿತ್ತು, ಕಷ್ಟ ಆದ್ರೂ ಕೂಡ ಅದು ಯಾವ್ಯಾವ್ದೋ ರಾಜಕೀಯ ಕಾರಣಕ್ಕೋಸ್ಕರ ನಿಲ್ಲಬೇಕಾಗಿ ಬಂದಿದೆ. ಆಗ ನನಗೆ ಎದುರು ಬದಲಾದಾಗ ಒಂದ್ಸರಿ ಚುನಾವಣೆ ಟೈಮ್ನಲ್ಲಿ ಬಹಳ ಬಂದು ನಗ್ಕೊಂಡು, ನಿನಗೆ ನಾನು ಒಳ್ಳೇದ್ ಮನುಷ್ಯ, ನನಗೆ ನೀನು ಒಳ್ಳೇದ್ ಮನುಷ್ಯ, ಯಾರು ಗೆದ್ರು ಪರವಾಗಿಲ್ಲ ಅಂತ, ನೀನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ, ಕಾಯಿ ಮುಗಿಗೆ ಹೋದ ಜೋಕ್ಸ್ ಮಾಡಿ ಹೋದ್ರು. ಗೆದ್ದ ಮೇಲೆ ಅವ್ರಿಗೆ ಹೋಗಿ. ಹಾಗಾಗಿ ಇವತ್ತು ನಾನು ಆತ್ಮಕ್ಕೆ ಶಾಂತಿಯನ್ನು ಕೊಡೋದು ಯಾವ ರೀತಿ ಅಂದ್ರೆ, ಅವರ ನಡವಳಿಕೆಯನ್ನು, ನಮ್ಮ ಸಂವಿಧಾನ ನಡವಳಿಕೆ ಏನಿದೆ ಆ ನಡವಳಿಕೆಯನ್ನು ನಮ್ಮಲ್ಲಿ ಆಯ್ಕೆಯಾದಂತ ಇವತ್ತಿನ ವಿಧಾನಸಭೆ ಆಗ್ಲಿ, ವಿಧಾನ ಪರಿಷತ್ತಲ್ಲಾಗ್ಲಿ, ಬೇರೆ ಬೇರೆ ಅಧಿಕಾರಿಗಳಾಗ್ಲಿ ಅದನ್ನು ನಡ್ಕೊಂಡ್ರೆ ಅವರಿಗೆ ಒಳ್ಳೆಯ ಶಾಂತಿ ಸಿಗುತ್ತೆ. ಆ ದೃಷ್ಟಿಯಿಂದ ಎಲ್ಲರೂ ಅವರ ನಡವಳಿಕೆ ನಡ್ಕೊಳ್ಳೋಣ.